ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ಇವತ್ತು ನಾನು ಒಂದು ಅದ್ಭುತ ಪ್ರತಿಭೆಯನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅದ್ಭುತ ಪ್ರತಿಭೆ ಅಂದರೆ ಈಗ ಏಜ್ ಎಷ್ಟಮ್ಮ ನಿಂದು?
14 years.
14,
Yes.
14ನೇ ವರ್ಷ.
ಹಾಂ.
ಈಗ ಇವರು ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿಯನ್ನು ಪಡೆದಾರೆ. ಈಗ ವಯಸ್ಸು ಬರೀ 14 ನಡೆದಿವೆ ಇವರಿಗೆ. 14 ನಡೆದಿವೆ. ಕುಮಾರಿ ಅದ್ವಿತಾ ಮಹಾದೇವ್ ಬಡಿಗೇರ್ ಅಂತ. ಇವರು ತಂದೆ ತಾಯಿ ಡಾಕ್ಟರ್ಸ್ ಅದಾರೆ, ವೈದ್ಯರದಾರೆ. ಈ ಎಂಥ ಪ್ರತಿಭೆ ಅಂದ್ರೆ ಮನೆ ಮಾತಾಗಿದ್ದಾರೆ ಇಲ್ಲೆಲ್ಲ. ನೀವು ವಿಚಾರ ಮಾಡಿ, ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ನೀವು 14ನೇ ವರ್ಷ ಒಳಗಡೆನೆ ಪಡಿತೀರಿ ಅಂದ್ರೆ ಅಷ್ಟು ಪ್ರತಿಭೆ ಇರಲಾರೆ ರಾಜ್ಯ ಸರ್ಕಾರ ಪುರಸ್ಕಾರ ಮಾಡುವುದಿಲ್ಲ. ಅದಕ್ಕಾಗಿ ಈ ಕುಮಾರಿ ಅದ್ವಿತಾ ಮಹಾದೇವ್ ಬಡಿಗೇರ್ ಇವರ ಸಂದರ್ಶನ ತಗೋಬೇಕು ಅಂತ ಭಾಳ ದಿವಸ ನನ್ನ ತಲೆಯೊಳಗಿತ್ತು, ಈಗ ಕೂಡಿ ಬಂದಿದೆ ನನಗೆ. ಅಮ್ಮ, ನಿನ್ನ ಪೂರ್ತಿ ಹೆಸರು ಹೇಳು.
Kumari Advita doctor Mahadev Badiger.
ಯಾವ ಕ್ಲಾಸ್ನಾಗ ಇದ್ದೀಯಮ್ಮ ಈಗ?
9th standard.
9th standard. ಯಾವ school?
KJ Somaiya English medium school, Sameerwadi.
Sameerwadi. ಯಾವುದೇ ಹೆಸರೇನು? Teja
KJ Somaiya English medium
KJ Somaiya English medium school, Sameerwadi.
Sameerwadi.
Okay okay. ಈಗ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಆಯಿತು. ಅದು ಎಷ್ಟು ದೂರದಮ್ಮ ಅದು ನಿಮ್ಮ ಸ್ಕೂಲು?
ನಮ್ಮೂರಿಂದ ಒಂದು ಸುಮಾರು ಒಂದು 8 ಕಿಲೋಮೀಟರ್ ಇದೆ.
ಬಿಜಾಪುರಿಂದ?
ಮಹಾಲಿಂಗಪುರ, ನಾವಿರೋದು ಮಹಾಲಿಂಗಪುರದಲ್ಲಿ.
ಸಾರಿ ನೋಡಿ, ನಾ ಬಿಜಾಪುರದಾಗ ಇದ್ದಾರೆ ಅಂತ ಮಾಡಿ, ಬಟ್ ಮಹಾಲಿಂಗಪುರ್ ಇರ್ತಾರೆ ಇವರು. ಮಹಾಲಿಂಗಪುರ. ಮೊದಲು ಇಲ್ಲಿ ಸ್ಕೂಲ್ ಕಲ್ತಿದ್ದಮ್ಮ ನೀನು?
ಹಾಂ, ಇಲ್ಲಿ ನಾನು LKGಯಿಂದ 7th ಮಟ್ಟ ಇದೇ ಸ್ಕೂಲಲ್ಲಿ.
ಯಾವ ಸ್ಕೂಲಮ್ಮ?
Nalanda English medium school, Vijayapura.
Nalanda English medium school ಬಿಜಾಪುರದಲ್ಲಿ ಕಲ್ತೀರಿ.
ಪಪ್ಪ ಮಮ್ಮಿ ಇಲ್ಲೇ ಹಾಕಿದ್ರ ಅಥವಾ ಅವರು ಇಲ್ಲೇ ಪ್ರೊಫೆಷನ್ ಮಾಡ್ತಾ ಇದ್ರ?
ಹಾಂ, ಅವರು ಇಲ್ಲೇ ಇದ್ರು.
ಇಲ್ಲೇ ಪ್ರೊಫೆಷನ್ ಮಾಡ್ತಾ ಇದ್ರು.
ಹಾಂ, ಇಲ್ಲೇ ಮಾಡಿ.
ಈಗ ನಿನ್ನ ಸಲುವಾಗಿ ಅಲ್ಲಿ ಪ್ರೊಫೆಷನ್ ಮಾಡ್ತಾ ಇದ್ದಾರೆ ಅವರು.
ಹಾಂ,
ಪಪ್ಪ ಮಮ್ಮಿದು ಪ್ರಾಪರ್
ನಮ್ಮ ಪ್ರಾಪರ್ ಮಹಾಲಿಂಗಪುರ.
ಮಹಾಲಿಂಗಪುರಿ.
ಇಲ್ಲೇ ಬಂದಿದ್ವಿ ಒಂದು 10 ಇಯರ್ಸ್.
ನಿನ್ನ ಸಲುವಾಗಿ ಪಪ್ಪ ಮಮ್ಮಿ ಬಂದಿದ್ದಿದ್ರು, ಈಗ ಅಲ್ಲಿ ಹೋಗಿದ್ದಾರೆ.
ಹಾಂ,
ಓಕೆ ಓಕೆ. ಈಗ ಮಹಾಲಿಂಗಪುರ. ಈಗ ನೀನು ಕರ್ನಾಟಕ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಯಾವ ಇಯರ್ದಾಗ ತಗೊಂಡೆಮ್ಮ?
ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ.
ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ನಿನಗೆ ಕರ್ನಾಟಕ ಗೌರ್ಮೆಂಟ್ ಪ್ರಶಸ್ತಿ ಕೊಡ್ತು. ಯಾರ ಕೈಯಿಂದ ತಗೊಂಡು?
ಉಮಾಶ್ರೀ ಮೇಡಮ್.
ಉಮಾಶ್ರೀ ಮೇಡಮ್ ಬಂದಿದ್ರ ಇಲ್ಲಿ?
ಹಾಂ, ಅಲ್ಲಿ ಬೆಂಗ್ಳೂರಿಗೆ ಹೋಗಿದ್ವಿ.
ಬೆಂಗಳೂರಿಗೆ ಹೋಗಿ ತಗೊಂಡಿದ್ರೆ. Very good, very good. ಹಾಂ, ನೀನು ಯಾವ ಸಬ್ಜೆಕ್ಟ್ನೊಳಗೆ ನಿನಗೆ ರಾಜ್ಯ ಸರ್ಕಾರ ಪ್ರಶಸ್ತಿ ಸಿಕ್ತಮ್ಮ ನಿನಗೆ?
ನಾನು ಕಾರ್ಯಕ್ರಮದಲ್ಲಿ ಸ್ಪೀಚ್ ಕೊಡ್ತಿದ್ದೆ.
ಹ್ಞೂ,
ಸೊ ಸುಮಾರು 4 ವರ್ಷದಿದ್ದೊಳಗಿಂದ ಸ್ಟಾರ್ಟ್ ಮಾಡಿದ್ದೆ.
ನೀ 4ನೇ ವರ್ಷ ಇದ್ದಾಗಿಂದ ಸ್ಪೀಚ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಹಾಂ ಹಾಂ. ಈಗ ನೀನು ಸ್ಪೀಚ್ ಅಂದ್ರೆ ಎದ್ರ ಬಗ್ಗೆ ಕೊಡ್ತೀಯಮ್ಮ ನೀನು?
ಸ್ವಾಮಿ ವಿವೇಕಾನಂದರ ಬಗ್ಗೆ, ಗುರುವಿನ ಬಗ್ಗೆ, ಅಬ್ದುಲ್ ಕಲಾಂ, ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಬಗ್ಗೆ, ಅವ್ರು ಯಾವ ಟಾಪಿಕ್ ಕೊಡ್ತಾರೋ ಅದ್ರ ಬಗ್ಗೆ ಪ್ರಿಪೇರ್ ಮಾಡಿ ಪ್ರೆಸೆಂಟ್ ಮಾಡಿ.
ಹ್ಞೂ, ಪ್ರಿಪೇರ್ ಮಾಡಿ. ಓಕೆ. ಈಗ ನೀವು ಮೊನ್ನೆ ಅಥರ್ಗದೊಳಗೆ ನುಡಿನಮನ ಕಾರ್ಯಕ್ರಮದೊಳಗೆ ನಿಂದು ಕೆಲವೊಂದು ಮಾತಾಡೋದು ವಿಡಿಯೋಸ್ ನೋಡಿದೆ ನಾನು. ಅವಾಗೆ ನನ್ನ ತಲೆಯೊಳಗೆ ಗೊತ್ತು, ನಾ ನಿಮ್ಮ ಮೀನಾಕ್ಷಿ ಹುಡುಗಿ ಮೇಡಮ್ಗೆ ಹೇಳಿದೆ, ಒಂದು ಮಾಡೋಣ ಇಲ್ಲವಾಗ ಹುಡುಗಿ ಭಾಳ ಚೆನ್ನಾಗಿ ಮಾತಾಡ್ತಾ ಇದೆ ಅಂಥೇಳಿ ಹೇಳಿದೆ ನಾನು. ಹಾಂ, ನೀನು ಸಿದ್ದೇಶ್ವರ ಅಪ್ಪವ್ರ ಬಗ್ಗೆ ನುಡಿನಮನ ಕಾರ್ಯಕ್ರಮ ಏನು ಮಾತಾಡಿದಿ? ಒಂದು ಎರಡು ನುಡಿ ಮಾತಾಡ್ತೇಮ್ಮ ಇಲ್ಲಿ.
ಸಿದ್ದೇಶ್ವರ ಸ್ವಾಮಿಗಳ ಬಾಲ್ಯ ವ್ಯವಸ್ಥೆಯೊಳಗೆ ಹೆಂಗಿದ್ರು, ಅವರು ಗುರುವಿನ ಉಪದೇಶವನ್ನು ಹೆಂಗೆ ಪಡೆದ್ರು, ಮತ್ತು ತಮ್ಮ ಫ್ಯಾಮ್ಲಿ, ತಮ್ಮ ಪರಿವಾರ ಜೊತೆ ಇರೋದನ್ನ ಬಿಟ್ಟು ಗುರುವಿನ ಮಾರ್ಗವನ್ನು ಹಿಡಿದ್ರು, ಸನ್ಮಾರ್ಗದೊಳಗೆ ನಡೆದ್ರು, ಇದ್ರ ಬಗ್ಗೆ ಅವರ ಲೈಫ್ ಸ್ಟೋರಿವನ್ನು ಪ್ರೆಸೆಂಟ್ ಮಾಡಿದ್ರು.
ಹ್ಞೂ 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 ಒಂದು ಸ್ವಲ್ಪ ಅಲ್ಲಿ ಏನು ಮಾತಾಡಿದ್ರಿ ಸ್ವಲ್ಪ ಮಾತಾಡಿ ತೋರಿಸ್ರಿ.
ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದು ತೊಡೆದು ಭಕ್ತಿ ಅನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ನಮೋ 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 ನಮೋ. ನುಡಿದರೆ ಲಿಂಗ ಮೆಚ್ಚಿಯ ಹೂದ ಹೂದೆನ್ನಬೇಕು ಎನ್ನುವಂತೆ ಆ ಲಿಂಗವನ್ನು ಮೆಚ್ಚಿಸಿದ ಶತಮಾನದ ಸಂತ, ಜೇಬು ಇಲ್ಲದ ರಾಷ್ಟ್ರಸಂತ, ಜ್ಞಾನಯೋಗಿ, ಹಲವಾರು ದಶಕಗಳ ಕಾಲ ದೇಶ ವಿದೇಶಗಳಲ್ಲಿ ಸಂಚರಿಸಿ ತಮ್ಮ ಜ್ಞಾನದಾಸೋಹದ ಮೂಲಕ ಜನರ ಜೀವನವನ್ನು ಹಸನು ಮಾಡಿದವರೇ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳ ವರ್ಣನೆಯನ್ನು ಎಷ್ಟು ಮಾಡಿದರೂ ಮುಗಿಯಲಾರದು, ಎಷ್ಟು ಹೇಳಿದರೂ ತೀರಲಾರದ್ದು. ಅದಕ್ಕೆ ಮಹಾನುಭಾವರು ಹಿಂದೆ ಒಬ್ಬರು ಮಹಾನುಭಾವರು ಹೇಳುತ್ತಾರೆ, ಸಬ್ ಧರ್ತಿ ಕಾಗಜ ಕರು ಸಪ್ತ ಸಮುಂದರ ಶಾಹಿ ಕರು ಗುರುಗುಣ ಲಿಖಾನ ಜಾಯ್. ಅಂದರೆ ಈ ಇಡೀ ಭೂಮಿಯನ್ನೇ ಕಾಗದವನ್ನಾಗಿ ಮಾಡಿ, 7 ಸಮುದ್ರಗಳನ್ನೇ ಮಸಿ ಮಾಡಿ, ಕಲ್ಪವೃಕ್ಷವನ್ನು ಲೇಖನಿ ಮಾಡಿ ಬರೆಯಲು ಕುಂತರೂ ಸದ್ಗುರುವಿನ ವರ್ಣನೆಯನ್ನು ಮಾಡಲು ಬರುವುದೇ ಇಲ್ಲ. ಏಕೆಂದರೆ ಅನಂತ ಗುಣ ಅನಂತ ಗಣ ಸಂಪನ್ನರು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು. ಹೇಗೆ ತಾಯಿ ಶಾರದೆಗೂ 1000 ಮುಖವುಳ್ಳ ಆದಿಶೇಷಗೂ, ಅಂದರೆ 1000 ಬಾಯಿಯುಳ್ಳ ಆದಿಶೇಷಗೂ ಸಾಧ್ಯವಿಲ್ಲವು, ಹಾಗೆ ಸಂತತೋ ದೇವ ದೇವತೋ ಸಂತ ಅಂದರೆ ಆ ಪರಮಾತ್ಮನ ಸ್ವರೂಪವಾದ ಸದ್ಗುರುವಿನ ವರ್ಣನೆಯನ್ನು, ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಂಗಳ ವರ್ಣನೆಯನ್ನು ಎಷ್ಟು ಮಾಡಿದರೂ ಮುಗಿಯಲಾರದ್ದು. ಅದಕ್ಕೆ ಕೊನೆಗೆ ಮಹಾನುಭಾವರು ಹೇಳುತ್ತಾರೆ, ಶ್ರೀ ಗುರುವೇ ಶರಣು, ಶಿವಯೋಗ ಸಂಪದವ ನಿನಗಾಗು ಮಾಡಿದ ನಿಜವಿರಾಗಿ ಜನವಂತೆ. ಅಂದರೆ ಆ ಪರಮಾತ್ಮನ ವರ್ಣನೆಯನ್ನು, ಪರಮಾತ್ಮನ ಸ್ವರೂಪವಾದ ಗುರುವಿನ ವರ್ಣನೆಯನ್ನು ನಮ್ಮ ಬಾಯಿಂದ ಮಾಡಿ ಮುಗಿಸ್ತೀವಿ ಅಂದರೆ ಸಾಧ್ಯವಿಲ್ಲ. ಅದಕ್ಕೆ ಏನು ಮಾಡಬೇಕು ಎಂದರೆ ನಮ್ಮ ಶಿರಸ್ಸನ್ನು ಸದ್ಗುರುಗಳ ಚರಣಗಳಿಗೆ ಪುನಃ ಪುನಃ ಸಮರ್ಪಿಸುವುದನ್ನು ಬಿಟ್ಟು ಬೇರೆ ಉಪಾಯವೇ ಇಲ್ಲ ಎಂದು ಹೇಳಿದ್ದಾರೆ. ಬಂಧುಗಳೇ, ನಮ್ಮ ಶ್ರದ್ಧೆ ಯಾರ ಮೇಲಾದರೂ ಕೂಡಬೇಕೆಂದರೆ ಆ ಶ್ರದ್ಧೆ ಎರಡು ವಸ್ತುಗಳನ್ನು ಅಪೇಕ್ಷಿಸುತ್ತದೆ. ಆ ಯಾವ ಎರಡು ವಸ್ತುಗಳು ಎಂದರೆ ಅದು ಅವರ ನಡೆ, ಅವರ ನುಡಿ. ಇವೆರಡೂ ಒಂದಾದಾಗ ನಮ್ಮ ಶ್ರದ್ಧೆ ಅವರ ಮೇಲೆ ಕೂಡುತ್ತದೆ. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡನ್ನು ಪರಿಪೂರ್ಣ ತುಂಬಿ, ಲಿಂಗವ ಕೊಡಬಲ್ಲಾತನು ಶರಣ ನೋಡ ಖಂಡೇಶ್ವರ ಎಂಬ ಶರಣರ ವಚನದಂತೆ ನಡೆ ನುಡಿ ಎರಡನ್ನೂ ಒಂದಾಗಿಸಿ ಬದುಕಿದವರೇ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು. ನಮ್ಮ ಸನಾತನ ಪರಂಪರೆಯಲ್ಲಿ ಗುರುವಿಗೆ ತ್ರಿಮೂರ್ತಿಗಳಿಗಿಂತ ಮೇಲಿನ ಸ್ಥಾನವನ್ನು ಕೊಟ್ಟಿದ್ದಾರೆ. ಇನ್ನು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು ಎಂಥ ಗುರುಗಳಾಗಿದ್ದರೆಂದರೆ ಅವರು ಪರಮ ಗುರುಗಳಾಗಿದ್ದರು. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಜೀವನವು ಸುಗಮವಾಗಿ ನಡೆಯಲು ಒಬ್ಬ ಗುರು ಬೇಕೇ ಬೇಕು. ಮಗು ತನ್ನ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಗಳಿಂದ ಅನೇಕ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳುತ್ತದೆ. ಬೆಳೆಯುತ್ತಾ ಬೆಳೆಯುತ್ತಾ ಶಾಲೆಯಲ್ಲಿ ಗುರುವಿನ ಕಡೆ ಅಕ್ಷರ ಜ್ಞಾನವನ್ನು ಪಡೆಯುತ್ತದೆ. ಮುಂದೆ ಗುರಿ ಹಿಂದೆ ಗುರು ಇರಲೇಬೇಕು. ಆಗಲೇ ಒಬ್ಬ ಮನುಷ್ಯನು ಮಹತ್ತರವಾದ ಸಾಧನೆಯನ್ನು ಮಾಡುತ್ತಾನೆ. ಉದಾಹರಣೆಗಾಗಿ ನಾಸ್ತಿಕನಾದ ನರೇಂದ್ರನು ತನ್ನ ಗುರುವಾದ ರಾಮಕೃಷ್ಣ ಪರಮಹಂಸರ ಕೃಪೆಯಿಂದ ಜಗದ ವಿಖ್ಯಾತ ಸ್ವಾಮಿ ವಿವೇಕಾನಂದರಾದರು. ಗುರುಗಳಲ್ಲಿ ಎಷ್ಟು ಪ್ರಕಾರ ಗುರುಗಳಿದ್ದಾರೆಂದರೆ ಗುರುಗಳಲ್ಲಿ 7 ಪ್ರಕಾರ: ಸೂಚಕ ಗುರು, ವಾಚಕ, ಬೋಧಕ, ನಿಷಿದ್ಧ, ವಿಹಿತ, ಕಾರಣಕ್ಕೆ ಪರಮಗುರು. ಹೇಗೆ ಜಲಗಳ ರಾಜ ಸಾಗರನು, ಹಾಗೆ ಗುರುಗಳ ರಾಜ ಪರಮಗುರು. ಇವರ ದರ್ಶನದಿಂದಲೇ ಶಾಂತಿ, ಸಂತೋಷ, ನೆಮ್ಮದಿ ಸಿಗುತ್ತದೆ. ಪೂರ್ವಜನ್ಮದ ಪುಣ್ಯದಿಂದಲೇ ಇವರು ಸಿಗುತ್ತಾರೆ. ಮತ್ತು ಇವರು ತಮ್ಮ ಶರೀರವನ್ನು ಶವದಂತೆ ಕಂಡು ಕಾಮಿನಿ ಕಾಂಚಾಣದಿಂದ ದೂರವಿರುತ್ತಾರೆ. ಒಮ್ಮೆ ಸಾಕ್ಷಾತ್ ಪರಶಿವನು ಪರಮಗುರುವಿಗೆ ನಮಸ್ಕರಿಸಿದನು. ಇದನ್ನು ನೋಡಿದ ಪಾರ್ವತಿ ದೇವಿಯು ಹೀಗೇಕೆ ಎಂದು ಕೇಳಿದಾಗ, ಹರಮುನಿದರೆ ಗುರು ಕಾಯುವನು, ಗುರು ಹರಿಹರ ಬ್ರಹ್ಮಾದಿಗಳು ಕಾಯಲಾರರು. ಆದ್ದರಿಂದ ಪರಮಗುರುವಿಗೆ ಶರಣು ಹೋಗಬೇಕು. ಬಂಧುಗಳೇ, ಇಂತಹ ಪರಮಾತ್ಮನ ಅಂಶ, ಅವತಾರ, ಅನಂತ ಗುಣ, ಅನಂತ ಗಣ ಸಂಪನ್ನರು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು ಬಿಜ್ಜರ್ಗಿ ಗ್ರಾಮದಲ್ಲಿ ಜನಿಸಿದರು. ಇವರು ಬಾಲ್ಯದಲ್ಲಿಯೇ ಇವರ ಆಧ್ಯಾತ್ಮಿಕದ ಒಲವು ತೀವ್ರಗತಿಯಲ್ಲಿತ್ತು. ಹೊಲಗದ್ದೆಯಲ್ಲಿ ಕುಳಿತು ಧ್ಯಾನಸ್ಥರಾಗುತ್ತಿದ್ದರು. ಪ್ರಾಣಿ ಪಕ್ಷಿ ನಿಸರ್ಗದ ಮೇಲೆ ಅತ್ಯಂತ ಪ್ರೇಮ ಭಾವವುಳ್ಳವರಾಗಿದ್ದರು. ಒಮ್ಮೆ ಇವರು ತಮ್ಮ 7ನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ವಿಜಯಪುರಕ್ಕೆ ಬಂದಿದ್ದರು. ಅಲ್ಲಿ ಅವರಿಗೆ ಕಂಡದ್ದು ಒಂದು ದಿವ್ಯಚೇತನ. ಅವರೇ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳು. ಅವರ ಪ್ರವಚನವನ್ನು ಕೇಳಿದಾಗ ಅಪ್ಪಂಗಳಿಗೆ ತಾವು ದೇವರನ್ನು ಕಾಣಬೇಕು ಎಂಬ ಉತ್ಕಟವಾದ ಇಚ್ಛೆ ಆಯಿತು. ಮರುದಿವಸವೇ ತಮ್ಮ ಗುರುಗಳನ್ನು ನೋಡಲು ಆಶ್ರಮಕ್ಕೆ ಬಂದರು. ಅಲ್ಲಿ ತಮ್ಮ ಗುರುಗಳು ಟಾಂಗಾದಲ್ಲಿ ಕುಳಿತಿದ್ದನ್ನು ನೋಡಿ ಅವರತ್ತ ಓಡಿ ಹೋಗಿ ನಮಸ್ಕರಿಸಿದರು. ಆಗ ಗುರುಗಳು, ಮಗು, ನೀನು ಯಾರು, ನನ್ನನ್ನು ಏಕೆ ಹಿಂಬಾಲಿಸುತ್ತಿದ್ದೀಯಾ ಎಂದಾಗ ಅಪ್ಪಂಗಳು, ನಾನು ದೇವರನ್ನು ಕಾಣಲು ಬಯಸುತ್ತೇನೆ ಎಂದರು. ಆಗ ಗುರುಗಳು ಅನ್ನುತ್ತಾರೆ, ಮಗು, ಹಾಗೆಲ್ಲ ದೇವರು ಸಿಗುವುದಿಲ್ಲ, ಅದಕ್ಕೆಲ್ಲ ಮನೆ ಬಿಟ್ಟು ಬರಬೇಕಾಗುತ್ತದೆ ಎಂದರು. ಆಗ ಅಪ್ಪಂಗಳು, ಯಾವಾಗ ಬರಬೇಕು ಎಂದು ಕೇಳಿದಾಗ, ನೀನು ಈಗಲೇ ನನ್ನ ಜೊತೆ ಬಂದು ಬಿಡು ಎಂದು ಹೇಳಿದರು. ಗುರುವಾಣಿ ದೇವವಾಣಿ ಎಂದು ತಿಳಿದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು ತಮ್ಮ ಗುರುಗಳಾದ ಮಲ್ಲಿಕಾರ್ಜುನ ಶಿವಯೋಗಿಯವರ ಜೊತೆ ಹೊರಟೇ ಬಿಟ್ಟರು. ಸ್ವಲ್ಪ ದಿನಗಳ ಬಳಿಕ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳ ತಂದೆ ತಾಯಿಯಂದಿರು ಅವರನ್ನು ಹುಡುಕಾಡುತ್ತಾ ವಿಜಯಪುರಕ್ಕೆ ಬಂದರು. ಅಲ್ಲಿ ಕರಡಿ ತೋಟದಲ್ಲಿ ವಾಸ ಮಾಡುತ್ತಿದ್ದರು. ಅಲ್ಲಿ ಬಂದ ತಂದೆ ತಾಯಿಗಳು ಗುರುಗಳಿಗೆ ತಮ್ಮ ಮಗನನ್ನು ಕಳುಹಿಸಿಕೊಡಬೇಕು ಎಂದು ವಿನಂತಿಸಿದರು. ಆಗ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳು ಅನ್ನುತ್ತಾರೆ, ಅವನು ಬಂದರೆ ಕರೆದುಕೊಂಡು ಹೋಗಿ ಎಂದರು. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು ತಮ್ಮ ಗುರುಗಳ ಮಂಚದ ಕೆಳಗೆ ಅವತಿಕೊಂಡಿದ್ದನ್ನು ನೋಡಿದ ಅವರ ತಾಯಿ, ಮಗು, ನೀನು ಮನೆಗೆ ಬರುವುದಿಲ್ಲವೇ ಎಂದಾಗ, ತಾಯಿ, ನಾನು ಮನೆಗೆ ಬರುವುದಿಲ್ಲ, ಇದೇ ನನ್ನ ಕಡೆಯ ನಿರ್ಧಾರ ಎಂದು ಹೇಳಿದರು. ಬಂಧುಗಳೇ, ಇಲ್ಲಿ ನಾವು ಏನು ತಿಳಿದುಕೊಳ್ಳಬೇಕು ಎಂದರೆ, ಶ್ರೇಷ್ಠವಾದ ವಸ್ತು ಎಂದಿಗೂ ಸರಳವಾಗಿ ಸಿಗುವುದಿಲ್ಲ. ಅದಕ್ಕೆ ಸತತ ಪರಿಶ್ರಮ ಹಾಗೂ ತ್ಯಾಗದ, ನಿರಂತರ ತ್ಯಾಗದ ಅವಶ್ಯಕತೆ ಇದೆ. ಬಂಧುಗಳೇ, ಏನಿರ್ದೊಡೇನು ನಿಜಬೋಧ ಒಂದಿಲ್ಲದಿರೆ ಮಾನವನು ಬದುಕಿದ್ದರೇನದು ಶ್ವಾನ ಸೂಕರರಂತೆ ಹೊಟ್ಟೆ ಹೊರೆದು. ಅಂದರೆ ಆ ಪರಮಾತ್ಮನನ್ನು ಕಂಡುಕೊಳ್ಳಲು ಗುರುವಿನ ನಿಜವಾದ ಬೋಧದ ಅವಶ್ಯಕತೆ ಇದೆ ಹೊರತು ಹೊಟ್ಟೆ ತುಂಬಿಸುವ ಲೌಕಿಕ ವಿದ್ಯೆ ಅಲ್ಲ.
ಇದನ್ನು ಏನು ಮಾಡುವುದು ಎಂದು ತಿಳಿದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳು ತಮ್ಮ 8ನೇ ತರಗತಿಯ ಪರೀಕ್ಷೆಯಲ್ಲಿ ಓಂ ನಮಃ ಶಿವಾಯ್ ಎಂಬ ಸಂಪೂರ್ಣ ಪುಟಗಳ ತುಂಬ ಬರೆದಿದ್ದನ್ನು ನೋಡಿದ ಅವರ ಶಿಕ್ಷಕರು ಮಲ್ಲಿಕಾರ್ಜುನ ಶ್ರೀಗಳಿಗೆ ತಿಳಿಸಿದರು. ಅದನ್ನು ಕೇಳಿಸಿಕೊಂಡ ಮಲ್ಲಿಕಾರ್ಜುನ ಶಿವಯೋಗಿಗಳು ತಮ್ಮ ಶಿಷ್ಯನಲ್ಲಿ ಆಧ್ಯಾತ್ಮಿಕದ ತುಮುಲತೆಯನ್ನು ಕಂಡು ಅತ್ಯಂತ ಸಂತೋಷಗೊಂಡು ಮತ್ತು ತಮ್ಮ ಶಿಷ್ಯನಿಗೆ ಆಧ್ಯಾತ್ಮಿಕ ಜೀವನವೇ ಬೇರೆ, ವ್ಯವಹಾರಿಕ ಜೀವನವೇ ಬೇರೆ ಎಂದು ತಿಳಿ ಹೇಳಿ ಓದಿನ ಕಡೆ ಗಮನ ಕೊಡಬೇಕು ಎಂದು ಹೇಳಿದರು. ಮುಂದೆ ಅಪ್ಪಂಗಳು ತಮ್ಮ ಕಾಲೇಜಿನ ಶಿಕ್ಷಣವನ್ನು ವಿಜಯಪುರದಲ್ಲಿ ಮುಂದುವರೆಸಿದರು. ಬಂಧುಗಳೇ, ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂಬಂತೆ ದಯಾಮೂರ್ತಿಗಳಾದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳು ಅತ್ಯಂತ ದಯಭಾವವುಳ್ಳವರಾಗಿದ್ದರು. ಪ್ರಾಣಿ ಪಕ್ಷಿಗಳ ಮೇಲೆ ಅತ್ಯಂತ ದಯೆಯ ಮನೋವೃತ್ತಿಯನ್ನು ಹೊಂದಿದ್ದರು. ಒಮ್ಮೆ ಕೆಲವು ಕಿಡಿಗೇಡಿಗಳು ಚೇಳುಗಳನ್ನು ಹೊಡೆದು ಘಾಸಿಸುತ್ತಿದ್ದರು. ಅದನ್ನು ನೋಡಿದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಂಗಳು, ಆ ಚೇಳುಗಳು ನಿಮಗೆ ಏನು ಮಾಡಿವೆ ಎಂದು ನೀವು ಅವಕ್ಕೆ ಈ ರೀತಿಯಾಗಿ ಘಾಸಿಸುತ್ತಿದ್ದೀರಾ ಎಂದು ಹೇಳಿ, ನೀವು ಎಲ್ಲಿಯವರೆಗೆ ಆ ಚೇಳುಗಳನ್ನು ಹೊಡೆಯುವುದನ್ನು ನಿಲ್ಲಿಸುವುದಿಲ್ಲವೋ ಅಲ್ಲಿಯವರೆಗೆ ನಾನು ಉಪವಾಸವಿರುತ್ತೇನೆ ಎಂದು ಹೇಳಿದರು. ಆಗ ಕಿಡಿಗೇಡಿಗಳು ಅದನ್ನು ಕೇಳಿಸಿಕೊಂಡು ಆ ಕೃತ್ಯವನ್ನು ಮಾಡುವುದನ್ನು ಬಿಟ್ಟು ಓಡಿ ಹೋದರು. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳು ಬಹಳ ಓದುತ್ತಿದ್ದರು. ಅವರ ಓದಿನ ಒಲವು ಎಷ್ಟಿತ್ತೆಂದರೆ, ಸ್ವಲ್ಪ 3-4 ದಿನಗಳ ಕಾಲ ಸತತವಾಗಿ ಓದುವುದರಿಂದ ಅವರ ಕಣ್ಣುಗಳಿಗೆ ಅತ್ಯಂತ ತೊಂದರೆ ಆಗುತ್ತಿತ್ತು. ಅದಕ್ಕೆ ಅವರು ಸೌತೆಕಾಯಿಯನ್ನು ತಮ್ಮ ಕಣ್ಣು ಮೇಲೆ ಇಟ್ಟುಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಮತ್ತೆ ಓದಲು ಪ್ರಾರಂಭಿಸುತ್ತಿದ್ದರು. ಅವರು ಕೇವಲ ತಮ್ಮ 19ನೇ ವಯಸ್ಸಿನಲ್ಲೇ ಸಿದ್ಧಾಂತ ಶಿಖಾಮಣಿ ಎಂಬ ಪುಸ್ತಕವನ್ನು ಟೀಕಾ ಸಮೇತ ಬರೆದರು. ಮುಂದೆ ಅವರು ತಮ್ಮ MA ತತ್ವಶಾಸ್ತ್ರವನ್ನು ಮುಂದುವರಿಸಿದರು. ಅವರು ಪಾಶ್ಚಿಮಾತ್ಯ ಹಾಗೂ ಭಾರತೀಯ ತತ್ವಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿ ಮತ್ತೆ ತಮ್ಮ ಗುರುಗಳ ಕಡೆ ಬಂದು ಪ್ರವಚನ ಭಾಷಣವನ್ನು ಮಾಡಲು ಪ್ರಾರಂಭಿಸಿದರು. ಒಮ್ಮೆ ಸರ್ಕಾರದವರು ಅಪ್ಪಂಗಳ ಹತ್ತಿರ ಬಂದು, ನಾವು ಆಶ್ರಮಕ್ಕೆ ಸಹಾಯ ಮಾಡುತ್ತೇವೆ ಎಂದರು. ಆಗ ಅಪ್ಪಂಗಳು, ನಮಗೆ ಈ ಹಣ ಬೇಡ, ಈ ಹಣವನ್ನು ಬಡವರ ಕಲ್ಯಾಣಕ್ಕಾಗಿ ಉಪಯೋಗಿಸಿರಿ ಎಂದು ಅದನ್ನು ಅತ್ಯಂತ ವಿನಯದಿಂದ ಹಿಂತಿರುಗಿಸಿದರು. ಅದೇ ರೀತಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಭಾರತ ಸರ್ಕಾರದಿಂದ ಬಂದಾಗ ಅವರು ಪ್ರಧಾನಮಂತ್ರಿಗಳಿಗೆ, ನಾನು ಒಬ್ಬ ಸನ್ಯಾಸಿ, ಪ್ರವಚನ ಮಾಡಿಕೊಂಡು ಇದ್ದವನು, ನನಗ್ಯಾಕೆ ಈ ಪ್ರಶಸ್ತಿಯಲ್ಲ ಎಂದು ಹೇಳಿ ಅದನ್ನೂ ಸಹ ಅತ್ಯಂತ ವಿನಯದಿಂದ ಹಿಂತಿರುಗಿಸಿದರು. ಬಂಧುಗಳೇ, ಕಾಡಲೇಕೆ ನರರುಗಳನ್ನು ಬೇಡಿ ಬಳಲಲೇಕೆ ಮನವಿ, ರೂಢಿಗೆ ಈಶನು ಎಮಗೆ ದೈವವಾಗಿ ಎಂಬುದನ್ನು ತಿಳಿದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳು ಸದಾ ಸ್ವಾವಲಂಬಿಗಳಾಗಿದ್ದರು. ಶಿವಪ್ರಸಾದದಲ್ಲಿ ಎಂದೂ ರುಚಿ ನೋಡುತ್ತಿರಲಿಲ್ಲ, ಯಾರಿಂದಲೂ ಪಾದ ಮುಟ್ಟಿ ನಮಸ್ಕಾರ ಮಾಡಿಸಿಕೊಳ್ಳಲಿಲ್ಲ, ಹಣವೊಂದು ಎಂದೂ ಮುಟ್ಟಲೇ ಇಲ್ಲ.
ಇಂಥ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳು ಕೊನೆಯ ಕಾಲದಲ್ಲಿಯೂ ಅವರು 2 ಬಾರಿ ಸ್ನಾನ ಮತ್ತು ಪೂಜೆ ಮಾಡುವುದನ್ನು ಬಿಡಲಿಲ್ಲ. ಸ್ವತಃ ಪ್ರಧಾನಮಂತ್ರಿಗಳೇ ಕರೆ ಮಾಡಿ, ದೂರವಾಣಿ ಕರೆ ಮಾಡಿ, ನಾವು ನಿಮಗೆ ಚಿಕಿತ್ಸೆಯನ್ನು ಕೊಡಿಸುತ್ತೇವೆ ಎಂದರು. ಆಗ ಅಪ್ಪಗಳು ಔಷಧದಿಂದ ಈ ಶರೀರವನ್ನು ಗುಣಪಡಿಸಿ ಅನ್ನದಿಂದಲೇ ಬದುಕಬೇಕು ಈ ಶರೀರವು, ಔಷಧದಿಂದ ಏನಾದರೂ ಗುಣಪಡಿಸಿ ಏನಾದರೂ ಮಾಡಿ ಮತ್ತೆ ಪುನಃ ಗುಣಪಡಿಸು ನರಳಾಡುವುದು ಇದು ಸರಿಯಲ್ಲ ಎಂಬುದನ್ನು ತಿಳಿದ ಅಪ್ಪಂಗಳು ಇದು ನಮಗೇನು ಬೇಡ ಎಂದು ಅತ್ಯಂತ ವಿನಯದಿಂದ ಅದನ್ನು ಹಿಂತಿರುಗಿಸಿದರು. ಅಪ್ಪಂಗಳು ಯಾವಾಗಲೂ ಯುವನಸ್ಥರಿಗೆ, ಯುವಕರಿಗೆ ಹೇಳುತ್ತಿದ್ದರು, ನೀವು ವ್ಯಸನ್ಮುಕ್ತ ಜೀವನವನ್ನು ಮಾಡಬೇಕು ಎಂದು ಬುದ್ಧಿವಾದ ಹೇಳಿದರು. ಅದನ್ನು ಕೇಳಿ ಹಲವಾರು ಜನರು ವ್ಯಸನ್ಮುಕ್ತ ಜೀವನವನ್ನು ಸಾಗಿಸುತ್ತಿದ್ದಾರೆ. ಬಂಧುಗಳೇ, ಇಂಥ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳು ಜನವರಿ 2, 2023 ವೈಕುಂಠ ಏಕಾದಶಿಯದಂದು ಜ್ಯೋತಿ ಜ್ಯೋತಿ ಬೆರೆಸಿದಂತೆ, ಬಯಲು ಬಯಲು ಬೆರೆತಂತೆ ಬಯಲಲ್ಲಿ ಬಯಲಾದರು. ವಿಜಯಪುರದಲ್ಲಿರುವ ಜ್ಞಾನ ಯೋಗಾಶ್ರಮವಾಗಲು ಇನ್ನೊಂದು ವಿಶೇಷ ತಿಳಿದುಕೊಳ್ಳಬೇಕೆಂದರೆ, ವಿಜಯಪುರದಲ್ಲಿರುವ ಜ್ಞಾನ ಯೋಗಾಶ್ರಮವಾಗಲು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳೇ ಕಾರಣ. ಅವರು ಕರಡಿ ತೋಟದಲ್ಲಿ ವಾಸ ಮಾಡುತ್ತಿರುವಾಗ ವಿಜಯಪುರದಲ್ಲಿ ಒಂದು ಆಧ್ಯಾತ್ಮಿಕ ಕೇಂದ್ರ ನಿರ್ಮಾಣವಾಗಲೇಬೇಕು ಎಂದು 3-4 ದಿನಗಳ ಕಾಲ ಉಪವಾಸವಿದ್ದು ಹಠ ಹಿಡಿದರು. ಸ್ವಲ್ಪ ದಿನಗಳ ಬಳಿಕ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಕಾರುಣ್ಯ ಹಾಗೂ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳ ಸಂಕಲ್ಪದಂತೆ ಒಂದು ಜ್ಞಾನ ಯೋಗಾಶ್ರಮ ನಿರ್ಮಾಣವಾಯಿತು. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳ ಎಲ್ಲ ಭಕ್ತರು ಒಮ್ಮೆ ವಿಜಯಪುರದಲ್ಲಿರುವ ಜ್ಞಾನ ಯೋಗಾಶ್ರಮಕ್ಕೆ ಆಗಮಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ.
ನಮಸ್ಕಾರ ವೀಕ್ಷಕರೇ. ಇಷ್ಟೊತ್ತು ನೀವು ಒಬ್ಬ ಪ್ರತಿಭೆ ಕುಮಾರಿ ಅದ್ವಿತಾ ಮಹಾದೇವ್ ಬಡಿಗೇರ್, ಮಹಾಲಿಂಗಪುರ್. ಈಗೇನು ನೋಡಿದ್ರಿ, ಇನ್ನೂ ಬಹಳ ಜ್ಞಾನ ಇದೆ. ಇನ್ನೂ ಮುಂದೆ ಇವ್ರ ಎಪಿಸೋಡ್ಗಳು ಬರ್ತಾ ಇರ್ತವೆ ಕ್ರಮೇಣ. ದೊಡ್ಡ ಅಂದರೆ 4 ವರ್ಷದಿಂದ ಸ್ಟಾರ್ಟ್ ಮಾಡೋದಕ್ಕೆ ಈಗ 14 ವರ್ಷದ ಇನ್ನೂ ಪ್ರವಚನಗಳಲ್ಲಿ ಇಡೀ ಕರ್ನಾಟಕದ ತುಂಬ ಎಲ್ಲೆಲ್ಲಿ ದೊಡ್ಡ ಫಂಕ್ಷನ್ಗಳಿರಲಿ ಅಲ್ಲಿ ಪ್ರತಿಯೊಂದು ಫಂಕ್ಷನ್ಗೆ ಕರೆಸ್ತಾರೆ. ಈಕೆಗೆ ಕರೆಸಿ ಈಕೆಯಿಂದ ಪ್ರವಚನ ಮಾಡಿಸ್ತಾರೆ. ಅಷ್ಟು ಒಂದು ಜನಪ್ರಿಯ ಇದು ಇದೆ ಈಕೆಗೆ, ಡಿಬೇಟಿಂಗು ಕರೆಸ್ತಾರೆ. ಇಂಥದ್ದನ್ನು ನೋಡಿ ನೀವು ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ. ಯಾಕಂದರೆ ಕರ್ನಾಟಕದ ಮನೆ ಮಾತಾಗಿದ್ದಾಳೆ ಈಕೆ. ಎಲ್ಲರ ಕಡೆ ಶೇರ್ ಮಾಡಿರಿ, ಎಲ್ಲ ಕಡೆ ಇದನ್ನು ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ನೀವು. ಅಂದರೆ ನಾನು ಪ್ರತಿಯೊಂದು ಇಂಥವು ವಿಡಿಯೋ ಮಾಡಿದ್ದು ನಿಮಗೆ ಮೆಸೇಜಸ್ ಬರ್ತವೆ. ದಯಮಾಡಿ ಅದನ್ನು ಮಾಡಿರಿ.
ಮುಂದೆ ಇವ್ರದ್ದು ಹಾಗೆ ಮುಂದುವರಿತಾ ಇರ್ತದೆ ಇವ್ರದ್ದು. ಭಾಳ ನಾ ಹೇಳಿದ್ನಲ್ಲ, ಇವ್ರದ್ದೊಂದು ಮಹಾಭಾರತನೇ ಇದೆ ಇಲ್ಲಿ ಬುಕ್ಕ. ಇವರು 10 ವರ್ಷದ ಕನಿಷ್ಠ 500 ಪ್ರವಚನಗಳನ್ನು ಡಿಬೇಟನ್ನು ಕೊಟ್ಟಾರೆ ಇವ್ರದ್ದು. ಅದರಲ್ಲಿ ಆಯ್ದ ಭಾಗಗಳನ್ನು ಮುಂದೆ ನಾ ಬಿಡ್ತಾ ಇರ್ತೀನಿ, ಇವರಿಂದ ಮುಂದೆ ಇದು ಮಾಡ್ತಾ ಇರ್ತೀನಿ. ಒಮ್ಮೆ ಎಲ್ಲನೂ ಇದು ಮಾಡೋಕ್ಕಾಗಲ್ಲ. ದಯಮಾಡಿ ಇದನ್ನು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಧನ್ಯವಾದ.